ಗಿಣ್ಣನ ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಸು ಕರು ಹಾಕಿದಾಗ ಬರುವಂಥ ಮೊದಲನೇ ಹಾಲಿನಲ್ಲಿ ಈ ರೆಸಿಪಿನ ಮಾಡ್ತಾರೆ. ತುಂಬಾ ರುಚಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸಖತ್ ರುಚಿಯಾಗಿರೋವಂಥ ಈ ರೆಸಿಪಿನ ಮಾಡೋದು ಹೇಗೆ ನೋಡೋಣ. ಮೊದಲು ನಾನಿಲ್ಲಿ ಗಿಣ್ಣದ ಹಾಲನ್ನು ತೊಗೊಂಡಿದ್ದೀನಿ ನೋಡಿ. ಸಣ್ಣ ಕಾಫಿ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಹಾಲನ್ನ ತೊಗೊಳ್ಳಿ. ಹಾಲು ಈ ಕನ್ಸಿಸ್ಟೆನ್ಸಿಲಿ ಇರಬೇಕು, ಎಲ್ಲೋ ಆಗಿರಬೇಕು ನೋಡಿ, ಹಳದಿ ಬಣ್ಣದಲ್ಲಿದೆ. ಈಗ ಇದಕ್ಕೆ ನಾನು ನಂದಿನಿ ಹಾಲನ್ನು ಅರ್ಧ ಲೀಟ್ರಷ್ಟು ಹಾಕ್ಕೊಂಡಿದ್ದೀನಿ. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಒಂದ್ಸತಿ. ಅನಂತರ ಇದಕ್ಕೆ 1 ಕಪ್ಪಷ್ಟು ಬೆಲ್ಲನ ಸೇರಿಸಿದ್ದೀನಿ. ಈ 2 ಹಚ್ಚು ಬೆಲ್ಲನ ತೊಗೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. 1 ಸ್ಪೂನಷ್ಟು ಏಲಕ್ಕಿ ಪೌಡರ್ನ ನಾನಿಲ್ಲಿ ಹಾಕೋತೀನಿ. ಫಸ್ಟು ಬೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ಸತಿ ಟೇಸ್ಟ್ನ ನೋಡಿ, ಕಡಿಮೆನ ಇದೆಯಾ, ಸ್ವೀಟು ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ನಂತರ ಇಲ್ಲಿ 1 ಸ್ಪೂನಷ್ಟು ಏಲಕ್ಕಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು 3 ಏಲಕ್ಕಿನ ಕುಟ್ಬಿಟ್ಟು ಸೇರಿಸಿದ್ರೆ ಸಾಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗದ ಮೇಲೆ ಗ್ಯಾಸ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಈ ಕುಕ್ಕರ್ಗೆ ದೊಡ್ಡ ಗ್ಲಾಸಲ್ಲಿ 1 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಈಗ ಗಿಣ್ಣದ ಹಾಲನ್ನು ಕಲಸಿಟ್ಟಿದ್ವಲ್ಲ, ಆ ಪಾತ್ರೆನ ಇದರೊಳಗೆ ಇಡಬೇಕು. ಚೆನ್ನಾಗಿ ಇನ್ನೊಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಈ ಪಾತ್ರೆನ ಇದರೊಳಗೆ ಇಟ್ಕೋಬೇಕು. ನಂತರ ಇದರ ಮೇಲೆ ಮುಚ್ಚಳನ ಮುಚ್ಚಿ ನೀರಿನ ಹಬೆಯಲ್ಲೇ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಲೆಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಕುಕ್ಕರಲ್ಲಿ ಮುಚ್ಚಳ ಹಾಕಿ 3 ವಿಸಲ್ನ ತೆಕ್ಕೋತಾ ಇದ್ದೀನಿ ನಾನು. 3 ವಿಸಲ್ ಆದಮೇಲೆ ಪೂರ್ತಿಯಾಗಿ ಗಾಳಿ ಹೋಗಬೇಕು. ಪ್ರೆಷರೆಲ್ಲ ಹೋದ್ಮೇಲೆ ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಗಿಣ್ಣು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಈ ರೀತಿ 3 ವಿಸಲ್ ಆದಮೇಲೆ ಓಪನ್ ಮಾಡಿಬಿಟ್ಟು ಒಂದು ಸತಿ ನಾವು ಚೆಕ್ ಮಾಡ್ಕೋಬೇಕು ಆಗಿದೆಯಾ ಇಲ್ವಾ ಅಂತ. ಒಂದು ಚಾಕು ಅಥವಾ ಟೂತ್ಪಿಕ್ನ ತೊಗೊಂಡು ಈ ರೀತಿ ಸೆಂಟರ್ಗೆ ಚುಚ್ಚಿದ್ರೆ ಅಂಟದೆ ಬರಬೇಕು. ಈಗ ಗಿಣ್ಣ ಆಗಿದೆ ಅಂತ ಅಂಟದೆ ಬಂದಿದೆ. ಇದನ್ನು ಪೂರ್ತಿಯಾಗಿ 1 ಅವರ್ ತಣ್ಣಗಾಗ್ಬಿಟ್ಟಿದ್ದೀನಿ. ಪೂರ್ತಿ ತಣ್ಣಗಾಗಬೇಕು. ಅನಂತರನೇ ಇದನ್ನು ನಾವು ಡಿಮೋಲ್ಡ್ ಮಾಡಬೇಕು. ನಾನು ಫಸ್ಟ್ ಇಲ್ಲಿ ಒಂದು ಚಿಕ್ಕ ಪೀಸ್ನ ಕಟ್ ಮಾಡಿ ತೋರಿಸೋಣ ಅಂತ ಕಟ್ ಮಾಡಿದೆ. ನಂತರ ಇದನ್ನು ಪೂರ್ತಿಯಾಗಿ ಡಿಮೋಲ್ಡ್ ಮಾಡೋಕ್ಕಾಗತ್ತಾ ಅಂತ ನೋಡಿದೆ. ನೋಡಿ, ಈ ರೀತಿ ಸೈಡ್ಸ್ ಎಡ್ಜನ್ನ ಫಸ್ಟು ಬಿಡಿಸ್ಕೋಬೇಕಾಗತ್ತೆ ಚಾಕು ಸಹಾಯದಿಂದ. ಒಂದು ಪ್ಲೇಟನ್ನು ಇದ್ರ ಮೇಲೆ ಮುಚ್ಚಿಬಿಟ್ಟು ಇದನ್ನು ಉಲ್ಟಾ ಮಾಡಿ ಪಾತ್ರೆನ ಉಲ್ಟಾ ತಿರುಗಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ತಿರುಗಿಸ್ಬಿಟ್ಟು ಮೇಲೆ ಟ್ಯಾಪ್ ಮಾಡಿ ಈಸಿಯಾಗಿ ಗಿಣ್ಣು ಹೊರಗಡೆ ಬರುತ್ತೆ. ತುಂಬಾ ರುಚಿಯಾಗಿರುವಂಥ ಗಿಣ್ಣನ ನಾವು ಮಾಡಿದ್ದೀವಿ. ಎಷ್ಟು ಚೆನ್ನಾಗಿ ಹೊರಗೆ ಬಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ಸಖತ್ ಟೇಸ್ಟಿಯಾಗಿದೆ ಮಾತ್ರ. ಹಾಲಿನ ಕನ್ಸಿಸ್ಟೆನ್ಸಿ ಚೆನ್ನಾಗಿದ್ದರೆ ಗಿಣ್ಣ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಹಾಲು ಗಟ್ಟಿಯಾಗಿರಬೇಕು, ಅಂಥ ಹಾಲನ್ನು ತೊಗೊಂಡು ನೀವು ಮಾಡಬೇಕಾಗುತ್ತೆ. ಗಿಣ್ಣದ ಹಾಲು ಚೆನ್ನಾಗಿರಬೇಕು ಮೇಯ್ನಾಗಿ. ಸ್ಪೂನಿಂದ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರೋ ಗಿಣ್ಣ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ. Thanks for watching.